ಅಮ್ಮ ಅಮ್ಮ ಸಿಕ್ಕಾಪಟ್ಟೆ ಪವರ್. ಈಗ ಸರಿಯಾಗಿದೆ ಸರ್. ನೋಡಿ, ಹಿಂಗೆ ಎಣ್ಣೆಗೆ ಆತಾರಲ್ಲ, ಫುಲ್ ಹಿಂಗೆ ಹಿಡ್ಕೊಳಕ್ಕೆ ಆತಾರಲ್ಲ, ಏನು ಏನು ಇಟ್ಕೊಳಕ್ಕಾಗಲ್ಲ. ಪ್ಲೇಟ್ ಎಲ್ಲ ಫಂಕ್ಷನ್ ಹೋದ್ರೆ ಪ್ಲೇಟಲ್ಲಿ ಕುತ್ಕೊಂತೀನಿ, ಹಿಡ್ಕೊಂಡು ತಿನ್ನಕ್ಕಾಗಲ್ಲ, ಕುತ್ಕೊಂಡೇ ತಿನ್ಬೇಕು. ಗುರುಗಳ ಅಮ್ಮ ಅವರು ಯಾವಾಗೂ ಸದಾ ಚಿರಋಣಿಯಾಗಿ.
ಒಳ್ಳೇದಾಗಲಿ. ಶರಣ ಶರಣ.
ಒಂದೂವರೆ ವರ್ಷ ಆಗಿತ್ತು ನನಗೆ ಈ ಪೇಯ್ನ್ ಸಮಸ್ಯೆ ಇದ್ದ. ಇಲ್ಲಿ ಬಂದಮೇಲೆ ಇನ್ನೂ ನೋವಿತ್ತು, ಆದರೆ ಈಗ ಅವ್ರು ಚಿಕಿತ್ಸೆ ಕೊಟ್ಟಾದಮೇಲೆ ಯಾವುದು ಪೇಯ್ನ್ ಇಲ್ಲ, ಎಲ್ಲ ಆರಾಮಾಗಿದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. ಟಿವಿ ಕನ್ನಡ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ. ಈ ಶ್ರೀಕಾಳಿ ರುದ್ರಪೀಠ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ Tiptur taluk Shettigere road carbon factory ಆಪೋಸಿಟ್ನಲ್ಲಿದೆ. ತಿಪಟೂರಿನಿಂದ ಕೇವಲ ಮೂರು ಕಿಲೋಮೀಟರ್ ಸಮೀಪದಲ್ಲಿದೆ.
ಇಷ್ಟಾರ್ಥ ನೆರವೇರಿಸಮ್ಮ ಓಂ ಭದ್ರಕಾಳಿಯೇ ನಮಃ.
ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಅನೇಕ ಕಷ್ಟ ಕಾರ್ಪಣ್ಯಗಳು ಬರುತ್ತೆ. ಅದರಲ್ಲಿ ಆರೋಗ್ಯ ಸಮಸ್ಯೆನೂ ಕೂಡ ಒಂದು. ಈ ಕಷ್ಟಗಳು ಹೇಗೆ ಬರುತ್ತೆ ಅಂದರೆ, ಹಣಕಾಸು ಎಷ್ಟು ದುಡಿದ್ರೂ ಕೈ ಎತ್ತಲೇ ಇರ್ತಕ್ಕಂಥದ್ದು, ಕುಟುಂಬದಲ್ಲಿ ಅವರು ಇವರು ಬಂದು ಖ್ಯಾತೆ ಮಾಡುವಂಥದ್ದು, ಭೂಮಿ ಸಮಸ್ಯೆ ಆಗುವಂಥದ್ದು, ಕೋರ್ಟು ಕಚೇರಿಗಳು ನಡೆಯುವಂಥದ್ದು, ಅದು ಒಂದು ಭಾಗ. ಆದರೆ ಶಾರೀರಿಕವಾಗಿ ರೋಗ ರುಜಿನಗಳ ರೋಗ ರುಜಿನಾದಿಗಳು ಕಾಡಾಟ ಮಾಡೋ ಅಂಥದ್ದು ಒಂದು ಭಾಗ. ಮನುಷ್ಯನಿಗೆ ಒಂಥರ ಹಿಂಸೆ ಕೊಡಲ್ಲ. ಯಾಕೆಂದರೆ ನಾವು ಹುಟ್ಟಿದ್ದು ಸಾಯ ತನಕ ನಮ್ಮ ಕರ್ಮ ಪ್ರಾರಬ್ಧಗಳನ್ನು ಅನುಭವಿಸುವಂಥದ್ದು ಇದೆಯಲ್ಲ, ಇದು ಯಾರನ್ನೂ ಬಿಡಲ್ಲ, ಯಾರನ್ನೂ ಬಿಡಲ್ಲ. ಬಡವನಾಗಲಿ, ಬಲ್ಲಿಗನಾಗಲಿ, ಶ್ರೀಮಂತನಾಗಲಿ, ಅವನು ಕೂಲಿ ಮಾಡೋನಾಗಲಿ, ದೇವಸ್ಥಾನ ಪೂಜಾರಿ ಆಗಲಿ, ಪಂಡಿತನಾಗಲಿ, ಗುರುವಾಗಲಿ, ಹಿರಿಯರಾಗಲಿ, ಒಬ್ಬರನ್ನೂ ಬಿಡಲ್ಲ. ಇದು ಕಾಡ್ತಲೇ ಇರುತ್ತೆ. ಈ ಕಾಡಾಟಕ್ಕೆ ಅನೇಕ ಕಾರಣಗಳಿರುತ್ತೆ. ಅನೇಕ ಕಾರಣಗಳು ಹೇಗಿರುತ್ತಪ್ಪ ಅಂತಂದರೆ, ಕೈಕಾಲು ಹೊಡೆತ, ಹೊಟ್ಟೆ ನೋವು, ತಲೆಬಾದಿ. ಏನು ಸಮಸ್ಯೆ? ಹಾಸ್ಪಿಟ್ಲಿಗೆ ಹೋದ್ರಾ ಏನೂ ಇರಲ್ಲ, ಮತ್ತು ಕಾಡಾಟ ಮಾತ್ರ ಬಿಡಲ್ಲ. ಮಾತ್ರೆ ನುಂಗ್ತೀರಾ ಐದು ನಿಮಿಷ ಮಾತ್ರ, ಮತ್ತೆ ಯಥಾ ಪ್ರಕಾರ ಶುರುವಾಗುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, ಯಾರೋ ನಮಗೇನೋ ಕೆಡುಕನ್ನು ಮಾಡಿರ್ತಾರೆ, ನಮ್ಗೆ ಅರ್ಥ ಆಗಿರಲ್ಲ, ಅಥವಾ ಕೆಡುಕು ಮಾಡಿಲ್ದಿರುವ ಆ ಕೆಡುಕು ಮಾಡಿರ್ತಕ್ಕಂಥ ಜಾಗಗಳಲ್ಲಿ ನಾವು ಪಾಸಾಗಿ ಹೋಗಿರ್ತಕ್ಕಂಥದ್ದು, ಯಾರಿಗೋ ಹತ್ಕೆ ಬೇಕಾದ ಇನ್ಯಾರಿಗೋ ಹತ್ಕೊಳೋಂಥದ್ದು, ಈ ರೀತಿ ಸಮಸ್ಯೆಗಳು ಆದಂಥದ್ದು ಉದಾಹರಣೆ ಸಮೇತವಾಗಿ ಈ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವ್ರನ್ನೇ ನಾವು ಕೂಡ ಮಾತಾಡಿಸೋಣ. ಒಂದು ಹೇಳಪ್ಪ, ನಿಮ್ಮದು ಯಾವ ಊರು, ಏನು ಎತ್ತ, ಏಕೆ ಯಾಕೆ ಬಂದಿದೆಯಲ್ಲ?
ನನ್ನ ಹೆಸರು ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ.
ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ, ಬೆಂಗಳೂರು ನಗರ ಜಿಲ್ಲೆ ಬನ್ನೇಘಟ್ಟ ಪಕ್ಕದಲ್ಲಿ ಲಕ್ಷ್ಮೀಪುರ ಅಂತ, ಗ್ರಾಮ ಪಂಚಾಯತಿ ಸದಾಶಿವ ಮಂಟಪ ಮಾಜಿ. ಒಂದು ವರ್ಷದ ಮೇಲೆ ಒಂದು ವರ್ಷದ ಮೇಲೆ ಎರಡು ತಿಂಗಳಾಯಿತು ನಮ್ಗೆ ಮಾಡಿ. ಪೋಟೀಸಲ್ಲಿ ಫುಲ್ಲು ಬಾಡಿನೇ ಚೆಕಪ್ ಮಾಡಿಸ್ದೆ. ಎಲ್ಲೋದ್ರು ಏನಿಲ್ಲಪ್ಪ ಏನಿಲ್ಲ, ಅದು ಏನನ್ನೋದೇ ಗೊತ್ತಿಲ್ಲ ಸಮಸ್ಯೆ ಅಂತಾರೆ, ನನಗೆ ಗೊತ್ತಿಲ್ಲ. ಆಮೇಲೆ ವಿಡಿಯೋ ನೋಡ್ಬಿಟ್ಟು ಸ್ವಾಮಿಗಳನ್ನ ಪಾ ಈ ಪಾದಕ್ಕೆ ಬಿಟ್ಬಿಡೋಣ ಅಂತ ಆಮೇಲೆ ನಮ್ಮ ಶ್ರೀನಿವಾಸ್ ಗುರುಜಿ ಹತ್ರಕ್ಕೆ ಹೋಗಿದ್ದೆ. ಭದ್ರಕಾಳಿ ಮರೆ ಹೋಗಪ್ಪ ಆರಾಮಾಗಿ ಸಡಿಯತಿ ಅಂದರು. ಆಮೇಲೆ ಅಮ್ಮ ಆ ಅಪ್ಪ ಈ ವಿಡಿಯೋ ನೋಡಿದ ತಕ್ಷಣ ಈ ಅಪ್ಪನ ಹತ್ರ ಮೊನ್ನೆ ಮೊನ್ನೆ ಶುಕ್ರವಾರ ಬಂದೆ. ಶುಕ್ರವಾರ ಬಂದು ಈ ಅಪ್ಪನ ಈ ಅಮ್ಮನ ಪಾದಗಳಲ್ಲಿ ಬಿದ್ದಿದ್ದೀನಿ. ಇದು ಕೈಕಾಲು ಪೂರ್ತಿ ಒಂದು ಒಂದು ಭಾರನೇ ಇಲ್ಲ, ಎತ್ತು ಓಡಾಡೋಕ್ಕಾಗಲ್ಲ. ಕಾರೆಲ್ಲ ಓಡಿಸ್ತಾ ಇದ್ದೆ, ಕಾರು ಗೀರು ಎಲ್ಲ ಐತೆ, ಕಾರು ಟೂ ವೀಲರ್ ಎಲ್ಲ ಐತೆ, ಓಡಿಸ್ತಾ ಇದ್ದೆ. ಆಮೇಲೆ ಒಂದು ಸರಿ ನಮ್ಮ ತೋಟದಲ್ಲಿ ಪಕ್ಕದ ತೋಟದವರು ಯಾರೇ ಹಂದಿ ಮಾಂಸ ಉಚ್ಚಾರ ನೋಡಪ್ಪ ಫಸ್ಟ್ ಹೋಗಿ ಅಂದರು. ಏ ಯಾರು ಮುಚ್ಚಿಬಿಡ್ತಾರೆ ಬಾ, ನಮ್ಮ ದೇವರಿದ್ದಾನೆ ಏನು ಸುಮ್ಮನೆ ಇವಲ್ಲ ಅಂದೆ. ಏ ನೋಡಪ್ಪ ಯಾವುದಕ್ಕೂ ಅಂದರು. ಆಮೇಲೆ ನಾನು ಶ್ರೀನಿವಾಸ ಗುರುಜಿ ಹತ್ರಕ್ಕೆ ಹೋದೆ, ಸರ್ ಏನು ಮಾಡೋದು ಈ ಥರ ಅಂತ. ಆಮೇಲೆ ನೀನು ಭದ್ರಕಾಳಿನ ಮರೆ ಹೋಗು, ನೀನು ಆಟೋಮೆಟಿಕ್ ಸರೋತದೆ ಅಂದರು. ಆಮೇಲೆ ಅಯ್ಯಪ್ಪನ ಅದಕ್ಕೆ ಅವಾಗ ಹಣಕಾಸಿನ ಸಮಸ್ಯೆ ಆಗೋಯ್ತು ನನಗೆ, ಹಣಕಾಸೇ ಇಲ್ದಿರಾಗೋಯ್ತು. ಎಲ್ಲೋಗು ಬಸ್ ಚಾರ್ಜ್ ಕಾಸಿಲ್ಲ, ಮೆಡಿಸಿನ್ ಕಾಸಿಲ್ಲ. ಮೂರು ಹೋದರೆ ಮೆಡಿಸಿನ್ ಮೂರು ಸಾವಿರ ರೂಪಾಯಿ ಮೆಡಿಸಿನ್, ಡಾಕ್ಟ್ರ್ ಕೈ ಎರಡೂವರೆ ಸಾವಿರ ರೂಪಾಯಿ ಪೊಲೀಸಲ್ಲಿ ಎಷ್ಟು ಅಂತ ಕೊಟ್ಟು ಕೊಟ್ಟು ಸಾಕಾಗಿ. ಅದಕ್ಕೆ ಆಮೇಲೆ ಯೂಟ್ಯೂಬಲ್ಲಿ ನೋಡಿದ ತಕ್ಷಣ ಈ ಅಮ್ಮ ಭದ್ರಕಾಳಿ ಅಮ್ಮನ ಮರೆಯಕ್ಕೆ ಬಂದಿದ್ದೀನಿ. ಇದನ್ನ ಇವತ್ತು ಉಪವಾಸ ಬನ್ನಿ ಅಂತ ಹೇಳಿ, ಉಪವಾಸದಿಂದ ಬನ್ನಿ ಅಂತ ಹೇಳಿದರೆ ಬೆಳಗ್ಗೆ ಐದು ಗಂಟೆಗೆ ಬಿಟ್ಟಿದ್ದು, ಉಪವಾಸದಲ್ಲಿ ಬಂದಿದ್ದೀನಿ.
ನೋಡಿ ವೀಕ್ಷಕರೇ, ಈ ರೀತಿಯಾದಂಥ ಸಮಸ್ಯೆಗಳಿರುತ್ತೆ ಈ ಕ್ಷೇತ್ರದಲ್ಲಿ. ಇದಕ್ಕೆ ಚಿಕಿತ್ಸಾ ಭಾಗ ಅಂತ ಐತೆ. ಅಮ್ಮನವರೇ ಖುದ್ದಾಗಿ ಚಿಕಿತ್ಸೆಯನ್ನೇ ಮಾಡಿ ಆ ಕ್ಷಣದಲ್ಲೇ ಆ ಕ್ಷಣದಲ್ಲೇ ನಿವಾರಣೆ ಆಗುವಂಥದ್ದು. ಮತ್ತೆ ಅವರನ್ನು ನಾವು ಮಾತಾಡಿಸಿ ತೋರಿಸ್ತಾಳೆ ಆ ತಾಯಿ. ಈ ಚಿಕಿತ್ಸೆಗೆ ಯಾವುದೇ ರೀತಿಯಾದ ಸಾವಿರಾರು ರೂಪಾಯಿ ಹಣ ಇರಲ್ಲ. ದೇವಸ್ಥಾನದ ಕಟ್ಟಡ ನಿರ್ಮಾಣಾರ್ಥಕವಾಗಿ ಅವ್ರೇನು ಒಳ್ಳೇದಾದಾಗ ಕೊಡ್ತಾರೋ ಅದೇ ಹಣ ಆಗಿರುತ್ತೆ.
ನಮ್ಮ ಸನಾತನ ಪರಂಪರೆ ಒಳಗೆ ತಾಕತ್ತೆಂಥದ್ದು ಅಂತ, without operation, without medicine, without ಯಾವುದೇ ರೀತಿಯಾದಂಥ ಬೇರೆ ಮದ್ದುಗಳನ್ನು ಕೊಡದಲೆ ಮಾಂತ್ರಿಕವಾಗಿ ಏನೆಲ್ಲ ಕಾಯಿಲೆ ಕಸಾಲೆಗಳನ್ನು ವಾಸಿ ಮಾಡ್ಬೋದು ಅನ್ನುವಂಥ ಪರಂಪರೆಯ ಒಂದು ನಿಜಾಂಶದ ಸಂಗತಿ ಮತ್ತು ಆ ಪರಂಪರೆಯ ತಾಕತ್ತು ನಮ್ಮ ಸನಾತನ ಪರಮ ಧರ್ಮದಲ್ಲಿ ಇದೆ. ಅದನ್ನು ರೂಢಿ ಮಾಡ್ಕೊಂಡು, ಅದನ್ನು ಉಳಿಸ್ಕೊಂಡು, ಗಳಿಸ್ಕೊಂಡು ಬಂದಿರತಕ್ಕಂಥ ಅನೇಕ ಕ್ಷೇತ್ರಗಳಿವೆ, ಅನೇಕ ಗುರುಗಳಿದ್ದಾರೆ, ಅನೇಕ ಪಂಡಿತರಿದ್ದಾರೆ. ಅದೇ ರೀತಿಯಾಗಿ ಅವ್ರಿಗಿದ್ದಂಥ ಹಾಸ್ಪಿಟ್ಲಿಗೆ ಹೋದ್ರು ವಾಸಿ ಆಗದಂಥ ಸಮಸ್ಯೆ ಈ ಕ್ಷಣದಲ್ಲಿ ಅಮ್ಮನವರು ಹೇಗೆ ನಿವಾರಣೆ ಮಾಡಿರೋ, ಮತ್ತು ಅದನ್ನು ಹೇಗೆ ಮಾಂತ್ರಿಕವಾಗಿ ನಾವು ಕಟ್ಟುಗಳನ್ನು ಅದಕ್ಕೆ ಹಾಕಿದ್ವಿ, ಮತ್ತು ಅದನ್ನು ಮಾಡಿ ಕಟ್ಟಿಗೆ ಹೋಗಿ ಬಂದು ಐದು ನಿಮಿಷದಲ್ಲಿ ಆ ಮನುಷ್ಯ ಹೇಗೆ ಗುಣವಾದ ಅನ್ನುವಂಥದ್ದನ್ನು, ಹೇಗೆ ಬಂದಿದ್ದ, ಹೇಗೆ ಗುಣವಾದ, ಆ ಕಟ್ಟು ತಡೆ ನಿವಾರಣೆ ಮತ್ತು ಆ ಕಟ್ಟುಗಳನ್ನು ಹಾಕಿದಾಗ ಆ ಮನುಷ್ಯನಿಗೆ ಕಾಯಿಲೆ ಕಸಾಲೆಗಳು ಹೇಗೆ ನಿವಾರಣೆ ಆದಂಥದ್ದು ಅವ್ರ ಬಾಯಲ್ಲೇ ಕೇಳೋಣ. ಅಯ್ಯ, ಈಗ ಹೇಳಯ್ಯ, ಹೇಗಿದ್ದೀರ?
ನಾನು ಬೆಳಗ್ಗೆ bus B K S R T C ಬರಬೇಕಾದ್ರೆ ಕೈ ಹಿಂಗೆ ಎತ್ತಕ್ಕೆ ಆಗ್ತಾರಲ್ಲ ಏನು ಗುರುಗಳೇ, ಆದರೂ ನಾನು ಬಂದೆ, ಬ ನೋಡೋಣ ಈ ಅಮ್ಮನ ನಮ್ಗೆ ನಮ್ಗೆ ಈ ಅಮ್ಮನೇ ದಾರಿ ತೋರಿಸೋದು ಅಂತ ಬಂದೆ. ಇವಾಗ ನೋಡಿ ಕೈ ಎತ್ತಬೋದು, ಹಿಂಗೆ ಊರ್ಬೋದು, ಹಿಂಗೆ ಊರಕ್ಕೆ ಆಗ್ತಾರಲ್ಲ, ಪ್ಯಾಂಟ್ ಬಿಚ್ಚೋಕ್ಕಾಗಲ್ಲ, ಆ ಥರ ಇತ್ತು. ಹ್ಞೂ, ಪ್ಯಾಂಟ್ ಕೂಡ ಬಿಚ್ಚೋಕ್ಕಾಗಲ್ಲ. ಅಲ್ಲ ನಮ್ಮ ಮಿಸ್ಸಸ್ಸೇ ಪಾಪ ಒಂದೂವರೆ ವರ್ಷದಿಂದ ಅವರೇ ಮಾಡೋದು ಸೇವೆ, ತಾಯಿ ಥರ ಮಾಡೋರು ನನಗೆ ಹೇಳ್ಕೊಬಾರ್ದು. ಬಟ್ ಈ ತಾಯಿ ನಮ್ಮ ತಾಯಿ ನಮ್ಮ ಅಮ್ಮನು ಎಲ್ಲರಿಗೂ ಕೃಪೆ ತೋರಿಸಿ ದಾರಿ ಎಲ್ಲರಿಗೂ ದಾರಿ ಆಗಲಿ. ಈಗ ಅವು ಬರೋಕ್ಕೆ ಮುಂಚೆ ನಾವು ಸ್ವಾಮಿಗಳು ಮಾಡೋಕ್ಕೆ ಮುಂಚೆ ಹಿಂಗೆ ಊರಕ್ಕೆ ಆಗ್ತಾರಲ್ಲ, ಕೈ ಹಿಂಗೆ ಊರಕ್ಕೆ ಆತಾರಲ್ಲ, ಹಿಂಗೆ ಹಿಡ್ಕೊಳಕ್ಕೆ ಆತಾರಲ್ಲ. ಇವಾಗ ಆರಾಮಾಗಿದೆ. ಸುಳ್ಳು ಹೇಳ್ಬಾರ್ದು, ಈ ಅಮ್ಮನ ಈ ಅಮ್ಮನ ತಾಯಿ ಮುಂದೆ ಸುಳ್ಳು ಹೇಳ್ಬಾರ್ದು, ನಿಜ ಹೇಳ್ತಾ ಇದ್ದೀನಿ. ಅಮ್ಮ ಅಮ್ಮ ಸಿಕ್ಕಾಪಟ್ಟೆ ಪವರು ತಾಯಿ. ನಮ್ಮ ಅಮ್ಮನ ಎಲ್ಲರಿಗೂ ಆರೋಗ್ಯ ಅಂತ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ನನ್ನಂಥ ಅಮ್ಮ ಇವ್ರಿಗೆ ಈ ಥರ ಆಗಿರೋದಕ್ಕೆ ಎಲ್ಲ ನಮ್ಮಿಲ್ಲಿರೋ ಬಂದಿರೋ ಎಲ್ಲ ಬಂಧುಗಳು, ನಮ್ಮ ಸ್ನೇಹಿತರು ಎಲ್ಲ ಚೆನ್ನಾಗಿರಲಿ ಈ ಅಮ್ಮನ ಆಶೀರ್ವಾದದಿಂದ. ಏನಯ್ಯ ನಿನ್ಗೆ ಯಾವಾಗ ನೋಡಿದ್ರು ಏನನ್ನೇ ಗೊತ್ತಾಗಲ್ಲ, ಏನಯ್ಯ ಒಂದಂದರೆ ಒಂದು ದಿವಸಕ್ಕೆ ಬರ್ತೀಯ, ದಿನ ಹೋಗೋದು ಚಿಕಿತ್ಸೆ ತಗೊಂಡು ಬರೋದು, ದಿನ ಮೂರು ಸಾವಿರ ರೂಪಾಯಿ ಮಾತ್ರೆ ನೋಡೋದಕ್ಕೆ ಕಾಸು, ಏನಪ್ಪ ನೀನು ಏನು ಅನ್ನೋದೇ ಗೊತ್ತಾಗಿಲ್ಲ. ಆಮೇಲೆ ನನಗೆ ಸ್ವಲ್ಪ ಈ ಯೂಟ್ಯೂಬ್ ನೋಡಿದ್ಮೇಲೆ ನಮ್ಮ ಮಿಸಸ್ಸು ನೋಡ್ರಿ ಅಲ್ಲೊಂದು ಸರಿ ಓಟ್ ಬಂದ್ಬಿಡೋಣ ನೋಡ್ರಿ, ನನ್ನ ಮಾತು ಕೇಳ್ರಿ, ಏ ಕಾಸಿಲ್ಲ ಸುಮ್ಮನೆನಮ್ಮ, ಏನಮ್ಮ ನೀವು ಇವಾಗ ಇರೋ ಕಷ್ಟಗಳಲ್ಲಿ ಮಕ್ಕಳ ಫೀಸ್ಗಳು, ದೊಡ್ಡ ಮಗಳ್ಕ ಒಂದು ಚಿಲ್ಲರೆ, ಮಗನ ಮೂರು ಲಕ್ಷ, ಎಲ್ಲಿಂದ ತರ ಸುಮ್ಮನೆ ಮಾತಾಡ್ತೀಯನಮ್ಮ, ಯಾವರೇ ಎಲ್ಲಮ್ಮ ನಮ್ಮ ಮನೆ ಮುಂದೆ ಇಲ್ಲೇನಮ್ಮ, ಆ ಎಲ್ಲಮ್ಮ ಅಂದಿದ ತಕ್ಷಣ ನಮ್ಮ ಕಾ ಇದು ಸರ್ಪ ಕಾಣಿಸುತ್ತೆ. ಹ್ಞೂ, ಅದೊಂದು ಸತ್ಯವಾದ ಮಾತು. ಈಗ ಸರಿಯಾಗಿದೆ ಸರ್. ಈಗ ನೋಡಿ ಹಿಂಗೆ ಎಣ್ಣೆಗೆ ಆತಾರಲ್ಲ, ಫುಲ್ ಹಿಂಗೆ ಹಿಡ್ಕೊಳಕ್ಕೆ ಆತಾರಲ್ಲ, ಏನು ಏನು ಹಿಡ್ಕೊಳಕ್ಕಾಗಲ್ಲ. ಪ್ಲೇಟು ಎಲ್ಲ ಫಂಕ್ಷನಲ್ಲಿ ಹೋದರೆ ಪ್ಲೇಟಲ್ಲಿ ಕುತ್ಕೊಂತೀನಿ, ಹಿಡ್ಕೊಂಡು ತಿನ್ನೋಕ್ಕಾಗಲ್ಲ, ಕುತ್ಕೊಂಡೇ ತಿನ್ನಬೇಕು. ತುಂಬ ಸಂತೋಷ ಆಗುತ್ತೆ ಸರ್. ಇಂಥ ಸಂತೋಷ ಸುದ್ದಿ ಹಂಚ್ಕೋಬೇಕಲ್ಲ ಸರ್. ಯಜ ನಮ್ಮ ಎಲ್ಲ ನಮ್ಮ ಇವ್ರು ಇವ್ರಿಗೆ ಪ್ರಜೆಗಳಿಗೆಲ್ಲ ನಮ್ಮ ಬಂದು ದಿನ ಬಂದು ಯಾರಿಗೆ ಏನಾಗಿದೆ ಎಲ್ಲ ಬಂದು ಯಪ್ಪ ಅಮ್ಮನ ಮರೆ ಹೋಗ್ರಿ, ಕ್ಲಿಯರ್ ಆಗುತ್ತೆ. ಇಲ್ಲ ಎಲ್ಲಿ ಎಲ್ಲಿ ತಗೊಂಡಿಲ್ಲ, ಅಲ್ಲೇ ಒಂದು ಜಾಗದಲ್ಲಿ ಹೋಗಿದೆ, ಅಲ್ಲಿ ಒಂದು ಮೂವತ್ತು ಸಾವಿರ ತಗೊಂಡ್ರು. ಇಲ್ಲಿ ಇಲ್ಲ ಸ್ವಾಮಿ, ಇಲ್ಲ, ಇದು ಸುಳ್ಳು ಹೇಳ್ಬಾರ್ದು, ನೀಟ್ ನೀಟಾಗಿ ಹೇಳ್ತಾ ಇದ್ವಿ. ಒಂದು ರೂಪಾಯಿ ತಗೊಂಡಿಲ್ಲ, ಅದೇ ಹೋಗಿ ಬರೋಕೆ ಬಸ್ ಚಾರ್ಜ್ ಅಷ್ಟೇ. ಸ್ವಾಮಿ ಬಂದು ಹೋಗ್ರಿ ನೀವು ಈ ಅಮ್ಮ ಈ ಅಮ್ಮನ ಪಾದಗಳು. ಗುರುಗಳ ನಮ್ಮ ಅವರು ಯಾವಾಗೂ ಸದಾ ಅವ್ರು ಚ- ಚಿರಋಣಿಯಾಗಿರ್ತೀವಿ.
ಒಳ್ಳೆಯದಾಗಲಿ. ಶರಣಾರ್ಥಿ ಶರಣಾರ್ಥಿ. ಹೀಗೆ ಅನೇಕ ಮನುಷ್ಯ ಸಮಸ್ಯೆಗಳನ್ನು ಒಳಪಟ್ಟಿರ್ತಾನೆ. ಆ ಸಮಸ್ಯೆಗಳನ್ನು ಬರೇ ದುಡ್ಡಿನ ಮುಖನೇ ನೋಡೋದಲ್ಲ. ಇಲ್ಲಿ ನಾನು ಬಂದಂಥ ನನ್ನ ಭಕ್ತರುಗಳಿಗೆ ಹೇಳೋದಿಷ್ಟೇ, ಯಾರೂ ದುಡ್ಡಿಲ್ಲ ಅಂತ ಯಾರೂ ವಾಪಸ್ ಹೋಗಬೇಡಿ. ದುಡ್ಡಿರಲಿ ಇಲ್ಲದಲೇ ಹೋಗಲಿ, ಬಡವರಾಗಲಿ ಬಲ್ಲಿಗರಾಗಲಿ ಯಾರೇ ಆಗಲಿ, ಎಂಥ ಸಮಸ್ಯೆ ಇರಲಿ, ಬಂದು ಮುಕ್ತವಾಗಿ ಅಮ್ಮನವ್ರ ಹತ್ರ ಬೇಡ್ಕೊಳ್ಳಿ. ನಾವಿರ್ತೀವಿ ಜೊತೆಲಿ, ವೀರಭದ್ರ ಸ್ವಾಮಿಯವರು ಇರ್ತಾರೆ, ಭದ್ರಕಾಳಮ್ಮನವ್ರು ಇರ್ತಾರೆ. ದುಡ್ಡಿರಲಿ ಇಲ್ದಲೇ ಹೋಗಲಿ, ಅದೆಂಥ ಚಿಕಿತ್ಸೆನೂ ಕೂಡ ಒಡ್ಕೊಡೋ ಅಂಥ ಪ್ರಯತ್ನವನ್ನು ನಾವು ಮಾಡೋಣ. ಪರಂಪರೆಯನ್ನು ಉಳಿಸ್ಕೊಂಡು ಹೋಗೋವಂಥ ಪ್ರಯತ್ನವನ್ನು, ಮಾಂತ್ರಿಕ ಪರಂಪರೆ ಆಗಲಿ ಮತ್ತು ಅನೇಕ ಶಾರೀರಿಕಕ್ಕೆ ಕಟ್ಟುಗಳು ಅಂತ ಬರುತ್ತೆ, ಆ ಕಟ್ಟುಗಳನ್ನು ಮಾಡುವಂಥ ಪರಂಪರೆಯನ್ನು ಉಳಿಸ್ಕೊಂಡು ಹೋಗುವಂಥ ಪರಂಪರೆಯನ್ನು ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಸಾಧ್ಯವಾದರೆ ನಮ್ಮ ಮಾಧ್ಯಮವನ್ನು ಬೆಂಬಲಿಸಿ ಅನೇಕ ರೀತಿಯಾದಂಥ ಕೆಟ್ಟ ಕಮೆಂಟ್ಗಳನ್ನು ಹಾಕಿ ಬರುವಂಥ ಭಕ್ತರ ಮನಸ್ಸನ್ನು ಕೆಡಿಸಬೇಡಿ ಅಂತ ನಿಮ್ಮಲ್ಲಿ ಪ್ರಾರ್ಥನೆ. ನಿಮ್ಮಲ್ಲೂ ಕೂಡ ಈ ರೀತಿ ಕೆಟ್ಟ ಕಮೆಂಟ್ ಹಾಕುವಂಥ ಭಕ್ತರು ಏನಿದಾರ, ನಿಮ್ಮಲ್ಲೂ ಕೂಡ ಈ ರೀತಿಯಾದಂಥ ಸಮಸ್ಯೆಗಳು ಇರುತ್ತೆ. ಅವರೂ ಕೂಡ ಬನ್ನಿ, ಅವರೂ ಕೂಡ ನೀವು ಕೆಟ್ಟ ಕಮೆಂಟ್ ಹಾಕಿದ್ದೀರಾ ಅಂತ ನಾವು ಭೇದ ಮಾಡಲ್ಲ, ಅವ್ರಿಗೂ ಕೂಡ ಬನ್ನಿ, ಅವ್ರಿಗೂ ಕೂಡ ಚಿಕಿತ್ಸೆ ಕೊಟ್ಟು ಕಳ್ಸೋಣ. ಕೈಕಾಲು ಹೊಡೆತ, ಹೊಟ್ಟೆ ನೋವು, ತಲೆಬಾದಿ, ಒಂದು ತಡೆ ನಿವಾರಣೆ ಮಾಡಿಸಿ ಸಾಕು. ಒಂದೇ ಒಂದು ತಡೆ ನಿವಾರಣೆ ಈ ಕ್ಷೇತ್ರಕ್ಕೆ ಬಂದು ಜಸ್ಟ್ ಒಂದು ತಡೆ ನಿವಾರಣೆ ಆದರೂ ಸಾಕು, ಒಂದು ಪುಣ್ಯ ಸ್ನಾನ ಆದರೂ ಸಾಕು, ಅಮ್ಮನವ್ರ ದೃಷ್ಟಿ, ಅಮ್ಮನವ್ರ ಮಂಡಲ ಆದರೂ ಸಾಕು, ಎಂಥ ಕೈಕಾಲು ಹೊಡೆತ, ಹೊಟ್ಟೆ ನೋವು, ತಲೆಬಾದಿ ಪೂರ್ಣವಾಗಿ ವಾಸಿ ಆಗುವಂಥದ್ದು ಉದಾಹರಣೆ ಸಮೇತವಾಗಿ ಇಲ್ಲಿ ಸಾವಿರಾರು ಉದಾಹರಣೆಗಳನ್ನು ಮೊದಲಿಂದ ನಾವು ಕೊಟ್ಕೊಂಡ್ಬಂದಿದ್ದೀವಿ, ಈಗಲೂ ಕೂಡ ಕೊಡ್ತೀವಿ. ಈ ಪುಣ್ಯಾತ್ಕಿತ್ತಿ ಬಂದಿದ್ದಾಳೆ ತಾಯಿ, ಏನು ಕೈಕಾಲು ಹೊಡೆತ, ಹೊಟ್ಟೆ ನೋವು, ತಲೆಬಾದಿ ಈ ರೀತಿಯಾದಂಥ ಅನೇಕ ಸಮಸ್ಯೆಗಳನ್ನು ಹೊತ್ತು ಬಂದವಳೆ. ಆ ತಾಯಿ ಯಾವ ರೀತಿಯಾಗಿ ತಡೆ ನಿವಾರಣೆ ಮಾಡಿ ನೀರು ಹಾಕಿ ಹೇಗೆ ರೆಡಿ ಮಾಡ್ತಾಳೆ ಅನ್ನೋಂಥದ್ದನ್ನು ನೋಡಬೇಕು. ಮತ್ತು ಅವಳನ್ನು ನಾನು ಮಾತಾಡಿಸ್ತೀನಿ, ಆ ತಾಯಿಯನ್ನು. ಆ ಮಾತಾಡಿಸಿದಾಗ ಆ ತಾಯಿ ಏನು ಹೇಳ್ತಾಳೆ ನಿಮಗೆ ಅರ್ಥವಾಗುತ್ತೆ. ಜಸ್ಟ್ ಎಂಥ ಇಂಥ ಸಮಸ್ಯೆ ಇದ್ದರೂ ಒಂದು ತಡೆ ಒಡೆಸಿ ನೀರು ಹಾಕ್ಸ್ರಿ ಸಾಕು, ನಿಮ್ಮ ಎಂಥ ಸಮಸ್ಯೆ ಇದ್ದರೂ ನಿವಾರಣೆ ಆಗುತ್ತೆ.
ನನಗೆ ತುಂಬ ದಿವಸಕ್ಕಿದ್ದ ಇದೆ ಸ್ವಾಮಿ. ಅದು ಬಂದ್ಬಿಟ್ಟು ತಲೆಭಾರ, ತಲೆನೋವು, ತಲೆ ಸುಸ್ತು, ತಲೆ ಹಿಂಗೆ ಎತ್ತಕ್ಕಾಗಲ್ಲ, ಕೈ ಕಾಲೆಲ್ಲ ಹೊಡ್ತ, ನಿಂತ್ಕೊಳ್ಳೋಕ್ಕೆ ಶಕ್ತಿ ಇಲ್ಲ, ಮಲಗಿದ ಹತ್ರನೇ ಮಲಗ್ತಾಯಿದ್ದೆ. ಬೆನ್ನೋವು, ಹೊಡ್ತ ತುಂಬ ತಡೆಯೋಕ್ಕಾಗ್ತಾಯಿರಲಿಲ್ಲ. ನೋವೇನು ಅಂತ ನನಗೆ ಮಾತ್ರನೇ ಗೊತ್ತಿತ್ತು. ಇಲ್ಲಿ ಯೂಟ್ಯೂಬಲ್ಲಿ ನೋಡ್ದಾಗಿದ್ದ ಒಂದು ಐದು ತಿಂಗಳಿಗಿದ್ದ ನೋಡಿ ಆಯಮ್ಮ ದಾರಿ ಕೊಟ್ಟಳು, ಬಂದಿದ್ದೀನಿ, ತಡೆ ಹೊಡೆಸ್ಕೊಂಡಿದ್ದೀನಿ. ಈಗ ಭಾನುವಾರ ಉಪವಾಸ ಇತ್ತು ಬರೋಕ್ಕೆ ಹೇಳಿದರು, ಬಂದಿದ್ದೀನಿ. ಖಾಲಿ ಹೊಟ್ಟೆಯಲ್ಲಿ ಚಿಕಿತ್ಸೆ ತಗೋಬೇಕು.
ಇಲ್ಲೊಂದು ಮಗು ಬಂತು, ನನಗೆ ವಿಪರೀತವಾದಂಥ ತಲೆ ಹೊಡೆತ, ಮತ್ತು ಕೈಯೆಲ್ಲ ಈಗ ಮಾಡೋಕ್ಕಾಗಲ್ಲ, ಪೂರ್ತಿ ಹಿಡ್ಕೊಂಬಿಟ್ಟವೆ, ಮತ್ತು ಕೈಕಾಲು ಹೊಡೆತ, ಹೊಟ್ಟೆ ನೋವು, ತಲೆಬಾದಿ, ನರಳ್ತಾ ಇದ್ದೀನಿ ಸ್ವಾಮಿ. ಆಗ ಕಟ್ಟು ವ್ಯವಸ್ಥೆಗೆ, ಕಟ್ಟು ನಿವಾರಣೆಗೆ ನಾವು ಒಳಪಡಿಸಿದಾಗ, ಶಾರೀರಿಕವಾದಂಥ ಕಟ್ಟು ನಿವಾರಣೆಗೆ ಒಳಪಡಿಸಿದಾಗ, ಅಮ್ಮನವ್ರ ದೃಷ್ಟಿ ಅಮ್ಮನವ್ರ ಮಂಡಲಕ್ಕೆ ಒಳಪಡಿಸಿದಾಗ, ಅಮ್ಮನವರು ಏನು ಚಿಕಿತ್ಸೆ ಮಾಡಿರೋ, ಯಾವ ರೀತಿಯಾದಂಥ ಆ ಮಗುಗೆ ಶಾರೀರಿಕವಾದಂಥ ಕಟ್ಟು ಬಂಧನವನ್ನು ಬಿಡಿಸಿರೋ ಅನ್ನೋವಂಥದ್ದನ್ನು ಉದಾಹರಣೆ ಸಮೇತವಾಗಿ ನಿಮ್ಮ ಮುಂದಿಟ್ಟಿದ್ದೀವಿ. ಅಮ್ಮ, ಏನೆಲ್ಲ ಪೇಯ್ನ್ ಆಗ್ತಿತ್ತು, ಹೇಗೆ ನಿವಾರಣೆ ಆಯಿತು?
ತುಂಬ ಪೇಯ್ನ್ ಆಗ್ತಾಯಿತ್ತು. ಒಂದೂವರೆ ವರ್ಷ ಆಗಿತ್ತು ನನಗೆ ಈ ಪೇಯ್ನ್ ಸಮಸ್ಯೆ ಇದ್ದ. ಇಲ್ಲಿಗೆ ಬಂದಮೇಲೆ ಇನ್ನೂ ನೋವಿತ್ತು, ಆದರೆ ಈಗ ಅವ್ರು ಚಿಕಿತ್ಸೆ ಕೊಟ್ಟಾದಮೇಲೆ ಯಾವುದೂ ಪೇಯ್ನ್ ಇಲ್ಲ, ಎಲ್ಲ ಆರಾಮಾಗಿದೆ. ಅಮ್ಮನ ಪವರ್ ಬಗ್ಗೆ ಹೇಳೋಕ್ಕಾಗಲ್ಲ. ಅಮ್ಮಂಗೆ ಶತಕೋಟಿ ನಮಸ್ಕಾರಗಳು. ಎಲ್ಲ ನಿವಾರಣೆ ಆಗಿದೆ ನನಗೆ, ನಾನು ಆರಾಮಾಗಿದ್ದೀನಿ. ಒಂದೂವರೆ ವರ್ಷದಿಂದ ಈ ಸಮಸ್ಯೆ ಕಾಡ್ತಾಯಿತ್ತು ನನಗೆ. ಹಾಸ್ಪಿಟ್ಲಿಗೆಲ್ಲ ಹೋಗಿದ್ದೀನಿ, ನಾಲ್ಕು ಲಕ್ಷ ಮೇಲೆ ಕಳ್ಕೊಂಡು.
ಇಲ್ಲಿ ಎಷ್ಟು ಲಕ್ಷ ಇಸ್ಕೊಂಡ್ರು?
ಇಲ್ಲ, ಒಂದು ರೂಪಾಯಿ ತೊಗೊಂಡಿಲ್ಲ.
ಎಷ್ಟು ಖುಷಿ ಆಗ್ತಿದೆ?
ಖುಷಿ ಆಗ್ತಾಯಿದೆ, ತುಂಬ ಸಂತೋಷ ಆಗ್ತಾಯಿದೆ. ಅಮ್ಮನ ಪವರು, ಅಮ್ಮನ ಮಹಿಮೆ ಹೇಳೋಕ್ಕಾಗಲ್ಲ. ಎಲ್ಲರೂ ಬರಲಿ, ಎಲ್ಲರೂ ನೋಡಿಸ್ಕೊಳ್ಳಿ, ಎಲ್ಲರೂ ಗುಣಮುಖರಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಗುರುಗಳ ಬಗ್ಗೆ ಏನು ಹೇಳ್ತೀರಾ?
ಗುರುಗಳ ಬಗ್ಗೆ ಶತಕೋಟಿ ನಮಸ್ಕಾರಗಳು ಸರ್.
ಶರಣಾರ್ಥಿ ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ ಪವಾಡ ಶಕ್ತಿಯ ಬಗ್ಗೆ ತಿಳಿದು ಮೈ ರೋಮಾಂಚನ ಆಗಿದ್ದಂತೂ ಸತ್ಯ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು ಟಿವಿ ಕನ್ನಡ ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. ಟಿವಿ ಕನ್ನಡ.